ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ 26 ನ್ಯೂಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಅಂಬೇಡ್ಕರ್ ಭವನದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಬಿಜೋ ಜೋರ್ಜ್ CS Bengaluru, ಕುಮಾರಿ ಪಂಡಿತ್ LP ಸಂಯೋಜಕರು, ಕಾಶಿನಾಥ್ ಹೊಸಮನಿ, ಮಾಧುರ್ಯ ಸೈಗಳಿ, ಶಕುಂತಲಾ ಗುಡ್ಡೇದಾರ್, ನಾಗಪ್ಪ ಹೆಗಡೆ, ಮಾಜಿ ಅಧ್ಯಕ್ಷರು ಕುಮಾರಹಳ್, ಹೂವಪ್ಪ ಉಷಾಕರ್ ಮುಖಂಡರು, ಮಹಾದೇವ್ ಗೋಡೆಕಟ್ಟು, ಶಿವಾನಂದ ಬೋದ್ಲಿ, ದರ್ಯಪ್ಪ ನಾಗೌಡ್ರು ಹಾಗೂ ಸಮಾಜ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು ಈ ದಿನಾಚರಣೆಯಲ್ಲಿ ಭಾಗವಹಿಸಿದರು. ವರದಿ ರವಿಕುಮಾರ್ ಸಿಂಗ್, ಭಾರತ ರತ್ನ 26 ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಫೋನ್ ನಂಬರ್ 9964266674, ಜಮಖಂಡಿ.
ಮನಸ್ಸಿನಿಂದ ಮನಸ್ಸನು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ, ನೀ ತಿಳಿಯೋ.
ದೀಪದಿಂದ ದೀಪವ ಹಚ್ಚಬೇಕು.
ಸಚ್ಚಿದಾನಂದ ನಮಃ. ಸತ್ಯ ನಿತ್ಯ ಶುದ್ಧ ದೇವ ಸಚ್ಚಿದಾನಂದ ನಮಃ. ವಿಶ್ವರೂಪಿ ಸರ್ವವ್ಯಾಪಿ ಸಚ್ಚಿದಾನಂದ ನಮಃ. ವಾರ ಮಾಸಗಳ ವರುಷ ಋತುಗಳ ವಿಸ್ಮಯ ವಿಸ್ಮಯ. ಸತ್ಯ ನಿತ್ಯ ಶುದ್ಧ ದೇವ ಸಚ್ಚಿದಾನಂದ ನಮಃ.
ಸ್ನೇಹಿತೆಯಾಗಿ ಸರಿದಾರಿಯನ್ನು ತೋರುವವಳು ಹೆಣ್ಣಲ್ಲವೇ? ಹೆಣ್ಣು ನಮ್ಮ ಬಾಳ ಕಣ್ಣಲ್ಲವೇ ಎಂದು ಹೇಳುತ್ತಾ, ನಮ್ಮ ಉನ್ನತಿ ಯೋಜನೆಯಲ್ಲಿ ಆಗಿರುವಂತಹ ಕೆಲಸ ಕಾರ್ಯಗಳ ಕುರಿತಾಗಿ ಈಗ ವರದಿ ಓದುವ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಉನ್ನತಿ ಒಕ್ಕೂಟದ ನಿರ್ದೇಶಕರಾದ ಸ್ಫೂರ್ತಿ ಬೇಳಿಯವರು ನಡೆಸಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ ಬೆಳ್ಳಿ. ಸೆಂಟರ್ ಫಾರ್ ಸೋಷಿಯಲ್ ಆಕ್ಷನ್, ಉನ್ನತಿ ಯೋಜನೆ, ಜಮಖಂಡಿ ಯೋಜನೆಯ ವಾರ್ಷಿಕ ವರದಿ 2024-25.